ಹೊನ್ನಾವರ ತಾಲೂಕಿನ ಹೊಸಗೋಡಿನಲ್ಲಿ ಯಕ್ಷಗಾನ ಕಲಾವಿದರಿಗೆ ಬಿಲ್ವಪತ್ರೆ ಸಸಿ ನೀಡುವ ಮೂಲಕ ವಿನೂತನವಾಗಿ ಸನ್ಮಾನಿಸಲಾಯಿತು. ಬಳಿಕ ಪೆರ್ಡೂರು ಮೇಳದವರಿಂದ ಪ್ರದರ್ಶನಗೊಂಡ ಅದ್ದೂರಿ ಪೌರಾಣಿಕ ಯಕ್ಷಗಾನ ಬಯಲಾಟ ಪ್ರೇಕ್ಷಕರನ್ನು ರಂಜಿಸಿತು. ಸಮಾನ ಮನಸ್ಕ ವೇದಿಕೆ ಹಾಗೂ ಊರ ನಾಗರಿಕರ ಸಹಾಯ ಸಹಕಾರದೊಂದಿಗೆ ಹಿರೇಬೈಲ್ ಗ್ರಾಮದ ಹೊಸಗೋಡಿನಲ್ಲಿ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಇವರಿಂದ ಅದ್ದೂರಿ ಪೌರಾಣಿಕ ಯಕ್ಷಗಾನ ಬಯಲಾಟ ಹಮ್ಮಿಕೊಳ್ಳಲಾಗಿತ್ತು. ಅದ್ದೂರಿಯಾದರೂ ಉಚಿತವಾಗಿ ಈ ಯಕ್ಷಗಾನ ಪ್ರದರ್ಶನವನ್ನು ಸಂಘಟಕರು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದು, ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಸ್ತ್ರೀ ವೇಷಧಾರಿ ಗಣೇಶ ನಾಯ್ಕ್ ಮುಗುವ, ಪೆರ್ಡೂರು ಮೇಳದ ಪ್ರಧಾನ ಭಾಗವತ ರಾಘವೇಂದ್ರ ಆಚಾರ್ಯ ಜನ್ಸಾಲೆ, ಮುಮ್ಮೇಳದ ಕಲಾವಿದ ಕಾರ್ತಿಕ್ ಚಿಟ್ಟಾಣಿ, ಪ್ರತಿಭಾನ್ವಿತ ಮೃದಂಗವಾದಕ ನಾಗರಾಜ್ ಭಂಡಾರಿ, ಹವ್ಯಾಸಿ ಜಾನಪದ ಕಲಾವಿದ ಬೀರ್ಗೌಡ ಹೊಸಗೋಡು ಮತ್ತು ಸ್ಥಳದಾನಿ ನಾರಾಯಣಗೌಡ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗಣೇಶ್ ನಾಯ್ಕ್ ಮುಗುವ ಅವರು, ಸಮಾನ ಮನಸ್ಕರೇ ಸೇರಿ ಮಾಡಿದ ಈ ಸನ್ಮಾನ ನನಗೆ ತುಂಬ ಹೆಮ್ಮೆ ತಂದಿದೆ. ಯಕ್ಷಗಾನ ರಂಗದಲ್ಲಿ ನಾನು ಕೆಲವು ವರ್ಷಗಳನ್ನೇ ಕಳೆದಿದ್ದೇನೆ. ಆದರೆ ಪೆರ್ಡೂರು ಮೇಳದ ವೇದಿಕೆಯನ್ನು ಹತ್ತಿರುವುದು ಇದೇ ಪ್ರಥಮ ಎಂದರು. ಸನ್ಮಾನಿತರಿಗೆ ನೆನಪಿನ ಕಾಣಿಕೆಯಾಗಿ ಬಿಲ್ವಪತ್ರೆ ಸಸಿ ನೀಡಿದ್ದು ಸಂಘಟಕರ ಪರಿಸರ ಪ್ರೇಮಕ್ಕೆ ನೆರೆದಿದ್ದ ಕಲಾಭಿಮಾನಿಗಳಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಶಿಕ್ಷಕ ರೋಹಿದಾಸ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಬಳಿಕ ಪೆರ್ಡೂರು ಮೇಳದ ಕಲಾವಿದರಿಂದ ಚಂದ್ರಾವಳಿ, ರತ್ನಾವತಿ ಮತ್ತು ಗದಾಯುದ್ಧ ಎಂಬ ಮೂರು ಸುಂದರ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಿತು. ರವೀಂದ್ರ ದೇವಾಡಿಗ ಮತ್ತು ಪುರಂದರ ಮೂಡ್ಕಣಿಯವರು ನಕ್ಕು ನಗಿಸುವ ಹಾಸ್ಯ ಪ್ರೇಕ್ಷಕರನ್ನು ರಂಜಿಸಿತು.
ಭಾಷೆಯ ಇತ್ತಿಯನು, ಭಾಷೆಯ ಇತ್ತಿಯನು, ಎನ್ನನು ಕಾಸಿಪೆಯನು ಇವನು, ಎನ್ನನು ಕಾಸಿಪೆಯನು ಇವನು. ಈ ಸಮಯದಿ ಬಂದು ಸರಿಸದೆ ಕಟ್ಟಾಸುರನೊಡನುಲ್ಲಾಸವ ತೋರಲಿ. ಭಾಷೆಯ ಇತ್ತಿಯನು.